for Que cara? Então deixa aqui. Se nós não, nah. no. não, não. Tá no. legal. ಎಲ್ರಿಗೂ ನಮಸ್ಕಾರ ಇವತ್ತು ಕೋಲಾರ ಜಿಲ್ಲಾ ಮುಲಬಾಲ್ ತಾಲೂಕು ನಿಂಗ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ನಮ್ಮ ಬಿ ಎನ್ ಆರ್ ಫ್ಲವರ್ ಹೂವಿನ ಒಂದು ಮಂಡಿಯನ್ನು ಇವತ್ತು ನನ್ನ ಆತ್ಮೀಯ ತಮ್ಮನ ಸಮಾನದಂತ ವಿ ಎನ್ ಆರ್ ಸತೀಶ್ ಅಂತ ಅವರು ರೈತರಿಗೆ ಒಳ್ಳೆ ಕೆಲಸ ಮಾಡಬೇಕು ರೈತರಿಗೆ ಒಳ್ಳೆ ರೇಟ್ ಮಾರ್ಬಿಡ್ಬೇಕು ನಾನು ರೈತರಿಗೆ ಒಂದು ನನ್ನ ಕೈಲಾದ್ರು ಸಹಾಯ ಮಾಡಬೇಕು ಅಂತೇಳಿ ಇವತ್ತು ಬಿ ಎನ್ ಆರ್ ಫ್ಲೋರ್ ಮಂಡಿಯನ್ನು ಓಪನ್ ಮಾಡಿದ್ದಾರೆ ಬಹಳ ಸಂತೋಷ ವಿಶೇಷ ರೈತರಿಗೆ ಒಂದು ವಿಶೇಷ ಏನೋ ಸೂಚನೆ ಅಂದ್ರೆ ಇವತ್ತಿನ ದಿನ ಒಂದು ಚೆಂಡು ಒಂದು ಅರವತ್ತು ರೂಪಾಯಿ ಹೋಗ್ತದೆ ಶಾಮು ಒಂದು ನೂರ ಇಪ್ಪತ್ತು ಮೂವತ್ತು ಅರವತ್ತು ಹೋಗ್ತದೆ ಇಂಥ ಟೈಮಲ್ಲಿ ಎಲ್ಲ ಎಲ್ಲಾ ಒಂದು ತಮಿಳುನಾಡು ಆಂಧ್ರ ಕರ್ನಾಟಕ ಎಲ್ಲಾ ಕಡೆಯಿಂದ ವ್ಯಾಪಾರ ಕರೆಸಿ ನಮಗೆ ಒಂದು ರೈತರಿಗೆ ಒಂದು ಕೊರೆಯ ಕೊಡ್ಬೇಕಾದ್ರೆ ಎಲ್ಲಾ ಕಡೆಯನ್ನ ಒಂದ್ ಐದು ಹತ್ತು ರೂಪಾಯಿ ಜಾಸ್ತಿ ಹೇಳಿ ನಿಮ್ಮಲ್ಲಿ ಇದು ಮಾಡ್ತೀನಿ ಇವತ್ತು ನಮ್ಗೆ ನಿಜವಲ್ಲೂ ಖುಷಿ ಆಗುತ್ತೆ ನಮ್ಮ ಫ್ಲೋರ್ ಮಂಡಿ ಓಪನ್ ಆಗಿರತ್ತೆ ಯಾಕಂದ್ರೆ ಒಂದು ರೈತರು ವಿಜಯವಾಡ ಹೋಗ್ತಾ ಇದ್ರು ಚೆನ್ನೈಗೆ ಹೋಗ್ತಾ ಇದ್ರು ಈ ಕಡೆ ಬೆಂಗ್ಳೂರ್ಗೆ ಹೋಗ್ತಾ ಇದ್ರು ಇವತ್ತು ಇಲ್ಲೇ ಎತ್ಕೊಂಡ್ಬಂದು ಒಂದ್ ಮೂಟ ಎರಡು ಮೂಟ ಐದು ಮೂಟ ಎಷ್ಟ್ರೆ ಎತ್ಕೊಂಡು ಇಲ್ಲಿ ಮಾರ್ಕೊಂಡು ಮನೆಗೆ ಓಪನ್ ಆಗ್ತಿರ್ತದೆ ಯಾಕಂದ್ರೆ ನೈಟ್ ಎಲ್ಲ ಜರ್ನಿ ಆಗ್ತಾ ಇತ್ತು ಅದ್ರಲ್ಲ ಎಂತ ಏನು ಇಲ್ಲ ಇಲ್ಲೇ ಓಪನ್ ಮಾಡಿದ್ರೆ ಒಳ್ಳೆ ಸಂತೋಷ ಎಲ್ರಿಗೂ ರೈತರಿಗೆ ಇಂತ ಸಹಾಯ ಮಾಡ್ಬೇಕು ಎಲ್ಲರು ಎಲ್ಲಾ ಮಂಡಿ ಮಾಲೀಕರು ಸಹ ರೈತರಿಗೆ ಮಾತ್ರ ಸಹಾಯ ಮಾಡಿ ಒಳ್ಳೆ ರೇಟ್ ಮಾರ್ಕೊಡ್ಬೇಕು ಯಾಕಂದ್ರೆ ರೈತರು ಜಾಸ್ತಿ ಲಾಸ್ ಅಲ್ಲಿದ್ದಾರೆ ಯಾಕಂದ್ರೆ ಈ ಮಳೆ ಬಿದ್ದ ಲಾಸ್ ಅಲ್ಲಿದ್ದಾರೆ ಈವತ್ತಿನ ಈ ದಿನದಲ್ಲಿ ಎಲ್ಲಾ ತಾಲೂಕಿನ ಎಲ್ಲಾ ಕೆರೆಗಳು ತುಂಬ ಕೋಡೆ ಇದೆ ಆ ಕೋಡೆ ಹೋಗ್ತಾರಂತ ರೈತರಿಗೆ ನೀರು ಬೋರ್ಗಳಲ್ಲ ಬಾವಿಗಳಾಗ್ಲಿ ಕೆರೆ ನೀರ್ ಇದೆ ಇವತ್ತು ರೈತರು ಒಳ್ಳೆ ಬೆಳೆ ಮಾಡ್ತಾರೆ ಆ ದೇವರ ಆಶೀರ್ವಾದದಿಂದ ಒಳ್ಳೆ ಬೆಲೆ ಸಿಕ್ಲಿ ಒಳ್ಳೆ ಬೆಲೆ ಸಿಕ್ಕ ರೈತರು ಚೆನ್ನಾಗಿರ್ಬೇಕು ಸುಮಾರು ನಾಲ್ಕೈದು ವರ್ಷಗಳಿಂದ ಲಾಸ್ ಯಾವುದೇ ಒಂದು ತರಕಾರಿ ಮಾಡಿದ್ರೂ ಸಹ ಯಾವುದೇ ಒಂದು ಹೂವಿನ ತೋಟ ಮಾಡಿದ್ರೂ ಸಹ ಲಾಸ್ ಆಗ್ತಾನೆ ಇತ್ತು ಇವತ್ತು ರೈತರಿಗೆ ಒಂದು ಆಶೀರ್ವಾದ ದೇವರ ಆಶೀರ್ವಾದ ಮಾಡಿದ್ದಾರೆ ಆ ದೇವರ ಆಶೀರ್ವಾದದಿಂದ ರೈತ ಚೆನ್ನಾಗಿರ್ಬೇಕು ನಿಮ್ಮ ಎಲ್ಲಾ ಮಂಡಿ ಮಾಲಕರುಗಳು ಸಹ ರೈತರಿಗೆ ಸಹಾಯ ಮಾಡಬೇಕು ಒಳ್ಳೆ ರೇಟ್ ಮಾರ್ಕೊಡ್ಬೇಕು ಮುಂದಿನ ದಿನಗಳಲ್ಲಿ ಇನ್ನ ಮಾರ್ಕೆಟ್ ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೇಕು ನಮ್ಮ ನೆಂಗ್ಲಿ ಮಾರ್ಕೆಟ್ ಮುಲ್ಬಾಲ್ ತಾಲೂಕಲ್ಲಿ ನಮ್ಮ ಇಂಡಿಯಾದಲ್ಲೇ ಗೊತ್ತಾಗ್ಬೇಕು ದೊಡ್ಡ ಮಾರ್ಕೆಟ್ ಫ್ಲವರ್ ಮಾರ್ಕೆಟ್ ಅಂತ ಅದೇ ರೈತ ತರಕಾರಿನೂ ಸಹ ಅದೇ ಮಾರ್ಕೆಟ್ ಅಲ್ಲಿ ಇವಾಗ ನಮ್ಮ ಕೋಲಾರ ಡಿಸ್ಟ್ರಿಕ್ ಅಲ್ಲಿ ಒಡಲಿ ಆಗಲಿ ಎಲ್ಲಾ ಕಡೆನು ಇವತ್ತು ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಿದೆ ಅದು ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ರೈತರಿಂದ ಆ ರೈತರಿಂದಾನೇ ಇವತ್ತು ಈ ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಿರೋದು ಇವತ್ತು ನಂಗೆ ಆಗಲಿ ಒಡ್ಡಲೇ ಆಗ್ಲಿ ಎಲ್ಲಾದ್ರೂ ಸಹ ಇವತ್ತು ನಮ್ಮ ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಗೊತ್ತಾಗ್ತಾ ಇದೆ ಅಂದ್ರೆ ನಮ್ಮ ರೈತರಿಂದ ಆ ರೈತರಿಗೆ ಆ ದೇವರ ಆಶೀರ್ವಾದ ಇರಬೇಕು ನೀವು ಸಹ ಒಂದು ದೇವರ ಆಶೀರ್ವಾದದಿಂದ ಇವತ್ತು ಮಂಡಿ ಓಪನ್ ಮಾಡಿದ್ರ ಅದೇ ರೀತಿ ನೀವು ಚೆನ್ನಾಗಿರ್ಬೇಕು ನೀವು ಆಶೀರ್ವಾದ ಇರಬೇಕು ನಿಮ್ಗೆ ಆರೋಗ್ಯ ಆಗಿದ್ದು ಎಲ್ಲಾ ರೈತರಿಗೆ ಸಹಾಯ ಮಾಡಬೇಕು ನಿಮ್ ಕೈಯಲ್ಲಿ ನೀವು ಸಹಾಯ ಮಾಡಬೇಕು ಇನ್ನೂ ಹೆಚ್ಚಿನ ರೀತಿ ವ್ಯಾಪಾರ ತರಿಸಿ ಹೆಚ್ಚಿನ ರೀತಿಯ ರೇಟ್ ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಮಾರ್ಕೊಟ್ಟು ನಮ್ಮ ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಿದೆ ನಮ್ಮ ಊರಿನಲ್ಲೇ ನಮ್ಮ ತೋಟ ಪಕ್ಕದಲ್ಲೇ ನಮ್ಮ ಮಂಡಿಗಳದು ಇಲ್ಲೊಂದು ತಗೊಂಡ್ಬಂದು ಕೊಟ್ಟಾಗ ಒಳ್ಳೆ ರೈತರಿಗೆ ಒಳ್ಳೆ ಒಂದ್ ಆಗತ್ತೆ ನೀವು ನೀವೆಲ್ಲ ಒಂದು ರೈತರಿಗೆ ಬೆನ್ನಲ್ಲೇ ನಿಂತ್ಕೊಂಡು ಒಳ್ಳೆ ಕೆಲಸ ಮಾಡ್ಬೇಕಂತೇಳಿ ಇವತ್ತು ನೀವು ಒಂದು ಫ್ಲವರ್ ಮಂಡಿ ಓಪನ್ ಮಾಡೋದಕ್ಕೆ ನಮ್ಮನ್ ಕರ್ಸಿ ಏನೋ ಒಂದು ಮಾತಾಡೋದಕ್ಕೆ ರೈತರ ಬಗ್ಗೆ ಮಾತಾಡೋದು ಬಹಳ ಖುಷಿ ಆಗ್ತದೆ ರೈತರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದೆ ಅದಕ್ಕೋಸ್ಕರ ನೀವು ಮುಂದಿನ ಇದೇ ತರ ಮುಂದುವರಿಸಬೇಕು ಒಳ್ಳೆ ಹೆಸರು ಬರ್ಬೇಕು ಈ ಮಾರ್ಕೆಟ್ ಅಂತ ಹೇಳಿ ನಾಲ್ಕು ಮಾತು ಮಾತಾಡಿಸಿ ಅದೇ ರೀತಿ ಇವತ್ತು ಇಂದ ಹೂವಿನ ಮಂಡಿ ಓಪನ್ ಇದಕ್ಕೆ ನಮ್ಮ ನಿಂಗ್ಲಿ ಅನಿಲ್ ಕುಮಾರ್ ಅವರು ಮತ್ತು ನಮ್ಮ ಮುದುಗಿರಿ ಗಡ್ಡೂರು ಅದ್ರ ರಾಜು ಅವರು ಮತ್ತು ನಮ್ಮ ರಮೇಶ್ ಅವರು ಮತ್ತೆ ಎಲ್ಲರೂ ಒಂದು ಈ ಒಂದು ಪೂಜೆ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಯಶಸ್ವಿ ಮಾಡಿಕೊಟ್ಟದೆ ಇವರೆಲ್ಲ ಒಂದು ಆಶೀರ್ವಾದಿಂದ ಒಳ್ಳೆ ಒಂದು ಇಂಪ್ರೂವ್ಮೆಂಟ್ ಆಗಿ ರೈತ ಒಳ್ಳೇದಾಗ್ಲಿ ಅಂತೇಳಿ ನಾಲ್ಕು ಮಾತಾಡ್ತೀನಿ